ಅವರು ಕರ್ನಾಟಕ ಸರ್ಕಾರ 2023ರಲ್ಲಿ ಸ್ಥಾಪನೆ ಆಯ್ತು ಸಿದ್ದರಾಮಯ್ಯ ಮತ್ತು DK Shivakumar ಅವರ ನೇತೃತ್ವದಲ್ಲಿ. ಅವರ ಸಚಿವ ಸಂಪುಟದಲ್ಲಿ ಮಂತ್ರಿ ಆಗಿರ್ತಿದ್ರು. ಇಲ್ಲಿರ್ತಕ್ಕಂಥ 7-8 ಜನರಿಂದ ಮಂತ್ರಿ ಆಗ್ಲಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಬೇರೆಯವ್ರಿಗೆ ಟಿಕೆಟ್ ಕೊಟ್ಟಿದ್ರು. ಯಾರಿಗೆ? ಮುದ್ದು ಗಂಗಾಧರ್ ಅಂತ, ಅವರು ಕೂಡ ನಮ್ಮ ಸ್ನೇಹಿತರೆ. ಇವರೆಲ್ಲ ಹಠ ಮಾಡಿ ನಮ್ಮ ಆದಿನಾರಾಯಣ ಕೊಡಿಸ್ಬೇಕು ಅಂತ ಬಂದ್ರು. ಅದೇ ರೀತಿ ಕೊತ್ತೂರು ಮಂಜುನಾಥ್ ಅವರು ಕೂಡ ನಮ್ಮ ಲೀಡರ್ಸ್ ಏನ್ ಹೇಳಿದ್ರೆ ಅದು ನೀವು ಮಾಡಿದ್ರೆ ನಾನು ಕೋಲಾರದಲ್ಲಿ ಅರ್ಜಿ ಹಾಕ್ತೀನಿ, ಹಾಕೋದಿಲ್ಲ ಅಂದ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ರು. ಅವ್ರು ಸ್ವಿಚ್ ಆಫ್ ಮಾಡ್ಕೊಂಡು ಹೊರಟೋಗ್ಬಿಟ್ರು. ನಾನು ಮತ್ತು ಸುಧಾಕರ್ ಅವರು ನಮ್ಮ 7-8 ಜನ ಮುಖಂಡರೇನ್ ಮುಳಬಾಗಿಲಿಂದ ಬಂದಿದ್ರು. ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ. ಅವನ ಕದ 12 ಇಡೀ ರಾತ್ರಿ ನಿದ್ದೆನೆ ಮಾಡಿಲ್ಲ. ಇವ್ರು ನಮ್ಮ ಮೇಲೆ ಶಂಕರಣ್ಣ ನನ್ನ ಮೇಲೆ ಗಲಾಟೆನೆ ಬಂದ್ಬಿಟ್ರು ಆರಾಧ್ಯ ಹೋಟ್ಲಲ್ಲಿ. ನನಗೂ ಅವ್ರಿಗೆ ದೊಡ್ಡ ಗಲಾಟೆನೆ ಆಗೋಯ್ತು. ಕದಮನ ಅವತ್ತು ಟಿಕೆಟ್ ಬದಲಾವಣೆ ಮಾಡಿ ಆದಿನಾರಾಯಣ ಅವ್ರು ತಂದ್ರು. ಅವರನ್ನು ಗೆಲ್ಸಿದಿದ್ರೆ ಅವ್ರ ಮಂತ್ರಿ ಆಗ್ತಿದ್ರು. ಅದನ್ನ ನಮ್ಮ ಖರ್ಗೆ ಸಾಹೇಬರು ರೌಂಡ್ ಮಾರ್ಕ್ ಮಾಡಿದ್ರು. ನಾನ್ ಕೊಟ್ಟಿದ್ದ ಟಿಕೆಟ್ ಬದಲಾವಣೆ ಮಾಡಿದ್ದಾರೆ ಕೊತ್ತೂರು ಮಂಜುನಾಥ್ ಅವರು. ಈ ಸತ್ಯ ನಿಮ್ಗೆ ಅರ್ಥ ಆಗ್ಬೇಕು. ನಾನ್ ಕೊಟ್ಟಂತ ಟಿಕೆಟ್ ಅನ್ನ ಹಠ ಹಿಡಿದು ಬದಲಾವಣೆ ಮಾಡಿದ್ದಾರೆ, ಅದನ್ನ ರೌಂಡ್ ಮಾರ್ಕ್. ಪಾಪ ಸಿದ್ದರಾಮಯ್ಯ ಸಾಹೇಬರ ಲಿಸ್ಟ್ ಅಲ್ಲಿ, DK Shivakumar list ಅಲ್ಲಿ, ಎರಡೂ ಲಿಸ್ಟ್ ಅಲ್ಲಿ ಇತ್ತು ಕೊತ್ತೂರು ಮಂಜುನಾಥ್ ಅವರ ಹೆಸರು ಮಂತ್ರಿ ಮಾಡ್ಬೇಕು ಅಂತ. ಇದು ಯಾರಿಂದ ಆಯ್ತು? ನಿಮ್ಮಿಂದ ಆಯ್ತು. ಇವತ್ತು ಅವ್ರಿಗೆ ಗೌರವ ಸಲ್ಲಬೇಕಾದ್ರೆ, ಅವ್ರಿಗೆ ಹೆಚ್ಚು ಶಕ್ತಿ ಬರ್ಬೇಕಾದ್ರೆ, ಅವ್ರಿಗೆ ಹೆಚ್ಚು ಬಲ ಬರ್ಬೇಕಾದ್ರೆ ನೀವು ಆದಿನಾರಾಯಣರವ್ರನ್ನ ಗೆಲ್ಸ್ಬೇಕಿತ್ತು. ನೀವೇನ್ ಮಾಡಿದ್ರಿ? ಟಿಕೆಟ್ ಕೊಡೋವರೆಗೂ ಗಲಾಟೆ ಮಾಡಿದ್ರಿ. ಆಮೇಲೆ ಟಿಕೆಟ್ ಸಿಕ್ಮೇಲೆ ನೀವು ಯಾರ್ಯಾರು ಏನೇನ್ ಮಾಡಿದ್ರು ಆ ಭಗವಂತನಿಗೆ ಗೊತ್ತು. ಯಾರ್ಯಾರು ಏನೇನ್ ಮಾಡಿದ್ರು ಆ ಭಗವಂತನಿಗೆ ಗೊತ್ತು. ನಿಮ್ಗೆ ಟಿಕೆಟ್ ಕೊಟ್ಟಿದ್ದು, ನಮಗ್ ಟಿಕೆಟ್ ಕೊಟ್ಟಿದ್ದು ಎರಡು ಕೂಡ ಒಂದೇ ದಿವಸ. ನಾವ್ ಮಾತ್ರ ಕೊತ್ತೂರು ಮಂಜುನಾಥ್ರವರನ್ನ ಊರೂರ್ಗೂ ಕರ್ಕೊಂಡು ಹೋದ್ವಿ, ವಾರ್ಡ್ ವಾರ್ಡ್ಗೂ ಕರ್ಕೊಂಡು ಹೋದ್ವಿ, ಕೆಲಸ ಮಾಡಿದ್ವಿ. ನೀವ್ ಯಾಕೆ ಮಾಡಕ್ಕಾಗ್ಲಿಲ್ಲ? ನೀವು ಅದಕ್ ಮುಂಚೆ 2 ಸಾರಿ ಇಂಡಿಪೆಂಡೆಂಟ್ ಆಗಿ ಗೆಲ್ಸಿದಂತವ್ರು, ನಮಗಿಂತ ಶಕ್ತಿ ಇರಂತವ್ರು ನೀವು ಮುಳಬಾಗಿಲ್ನವರು. ಕೋಲಾರದಲ್ಲಿ ಕಾಂಗ್ರೆಸ್ಸೇ ಗೆದ್ದಿಲ್ಲ. 89ರಲ್ಲಿ ನಿಸಾರ್ ಅಹಮದ್ ಸಾಹೇಬ್ರು ಕಾಂಗ್ರೆಸ್ ಗೆದ್ದಿದ್ ಬಿಟ್ರೆ 94 ಇಲ್ಲ, 99 ಇಲ್ಲ, 2004ರಲ್ಲಿ ಶ್ರೀನಿವಾಸ್ ಗೌಡರು ಬಿಟ್ರೆ 2008 ಇಲ್ಲ, 13 ಇಲ್ಲ, 18 ಇಲ್ಲ, ಕಾಂಗ್ರೆಸ್ ಗೆದ್ದೇ ಇಲ್ಲ ಅಲ್ಲಿ. ಆದ್ರೆ ನೀವು 2 ಸಾರಿ ಇಂಡಿಪೆಂಡೆಂಟ್ ಆಗಿ ಕೊತ್ತೂರು ಮಂಜುನಾಥ್ ಅವರನ್ನ, ನಾಗೇಶ್ ಅವರನ್ನ ಗೆಲ್ಸ್ಕೊಂಡಂತ ಜನ ನಿಮ್ ಮೇಲೆ ವಿಶ್ವಾಸ ಇಟ್ಟು ಅವ್ರ ಹಠ ಹಿಡಿದು ಟಿಕೆಟ್ ಕೊಡಿಸಿದ್ರೆ ನೀವೇನ್ ಮಾಡಿದ್ರಿ? ನಿಮ್ ನಿಮ್ ವೈಯಕ್ತಿಕ ತೆವಲುಗಳಿಗೆ ಒಂದ್ ಕಡೆ ಆದಿನಾರಾಯಣನು ಬಲಿ ಕೊಟ್ರೆ, ಇನ್ನೊಂದ್ ಕಡೆ ಕೊತ್ತೂರು ಮಂಜುನಾಥ್ ಅವ್ರ ಭವಿಷ್ಯಕ್ಕೆ ಬಲಿ ಆಯ್ತು. ಇದು ಆಗ್ಬಾರ್ದು ಮುಂದಿನ ದಿವಸಗಳಲ್ಲಿ. ನಾನು ಬಹಳ ಕಠಿಣವಾಗಿ ಹೇಳ್ತಾ ಇದ್ದೀನಿ. ನನಗೆ ಯಾವುದೇ ರೀತಿಯಾದ ಮುಲಾಜು ಇಲ್ಲ, ನನಗೆ ಹೇಳೋದಕ್ಕೆ ನನಗೆ ಭಯಾನೂ ಇಲ್ಲ. ಇರ್ತಕ್ಕಂಥ ವಾಸ್ತವಾಂಶ ನಿಮ್ ಮುಂದೆ ಸತ್ಯ ಬಿಚ್ಚಿಡ್ತಾ ಇದ್ದೀನಿ. ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು. ಇವತ್ತು ಕಾಂಗ್ರೆಸ್ ಪಕ್ಷ ಇಷ್ಟೆಲ್ಲ ಅವಕಾಶಗಳು ಕೊಟ್ಟಿದೆ, ಇಷ್ಟೆಲ್ಲ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದೆ. ಒಂದು ವರ್ಷಕ್ಕೆ 58,000 ಕೋಟಿ ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇರೋದು. ಇದನ್ನೆಲ್ಲ ಜನರ ಬಳಿಗೆ ತೆಗೆದುಕೊಂಡು ಹೋಗ್ಬೇಕು, ಹೇಳ್ಬೇಕು. ಏನು ಮಾಡೋದಿಲ್ಲ JDS ನವರು. ಅವ್ರು ಮಾತ್ರ ಏನ್ ಬೇಕಾದ್ರೂ ಹೇಳ್ಕೊಂಡು ಹೋಗ್ತಾರೆ, ಏನ್ ಬೇಕಾದ್ರೂ ಜನರನ್ನ ಯಾಮಾರಿಸ್ತಾರೆ. ನಾವ್ಯಾಕೆ ಮಾಡಬಾರ್ದು ಜನರಿಗೆ ಕೆಲಸ ಮಾಡಿರೋರು?
ಹಂಗಾಗಿ ದಯಮಾಡಿ ನಿಮ್ಮೆಲ್ಲರನ್ನು ಕೂಡ ನಾನು ಬೇಡ್ಕೊಳ್ಳೋದಿಷ್ಟೇ, ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಇವತ್ತು ವಿಶೇಷವಾಗಿ ನಾವು ಪಾಪ ನಮ್ ನೀಲ್ಕಂಠೇಗೌಡರು ನೆನ್ಸ್ಕೋಬೇಕು. ನಮ್ಮ ಹಿರಿಯರು ಇವತ್ತು ನಮ್ ಜೊತೆಗೆ ಇರ್ಬೇಕಾಗಿತ್ತು. ನೀಲ್ಕಂಠೇಗೌಡರು ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡಿಬೇಕಿತ್ತು. ಬಹುಶಃ ಅವರ ಅಕಾಲಿಕ ಮರಣಕ್ಕೀಡಾಗಿದ್ರಿಂದ ಇದು ಕೂಡ ಬಹಳಷ್ಟು ಪೋಸ್ಟ್ಪೋನ್ ಆಗ್ತಾ ಹೋಯ್ತು, ಮುಂದೂಡಿ ಮುಂದೂಡಿ ಮುಂದೂಡಿ. ಅವತ್ತು ಅವರು ಇದು ಆ ಯೋಜನೆಯನ್ನ, ಈ ಯೋಜನೆ ದೀರ್ಘ ಸುಮಂಗಲಿ ಭವ ಯೋಜನೆಯನ್ನು ರೂಪಿಸಿದ್ದೆ ನಮ್ಮ ನೀಲ್ಕಂಠೇಗೌಡರು. ತಮ್ಮ ಗೊತ್ತಪ್ಪ, ಅವ್ರು ಎಲ್ಲರೂ ಗೊತ್ತು ನನ್ಗೆ, ಸರ್ವಜ್ಞ, ಭಾರ್ಗವ, ಪಾಲ್ಗುಣ ಎಲ್ಲ ಗೊತ್ತು, ಇಡೀ ಕುಟುಂಬನೇ ಗೊತ್ತು. ಅವರು ರೂಪಿಸಿದಂತ ಕಾರ್ಯಕ್ರಮ ಇವತ್ತು ಅವ್ರ ಆತ್ಮಕ್ಕೂ ಕೂಡ ಶಾಂತಿ ಸಿಗ್ಬೇಕಲ್ಲ. ನಾನೆಲ್ಲೋ ಇದ್ರು ಕೂಡ ನನ್ನ ಜನ, ನನ್ನ ಅಣ್ಣ ತಮ್ಮಂದ್ರು, ನನ್ನ ಕಾರ್ಯಕರ್ತರು ಇವತ್ತು ಈ ಕಾರ್ಯಕ್ರಮವನ್ನು ತೆಗೆದುಕೊಂಡು ಇಡೀ ತಾಲೂಕಿನ ಮೂಲೆ ಮೂಲೆಗೂ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಅವ್ರಿಗೂ ಕೂಡ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಅವರು ಕೂಡ ಆ ಭಗವಂತನಲ್ಲಿ ಇರ್ತಕ್ಕಂಥದ್ದು ಅವ್ರಿಗೂ ಕೂಡ ಒಂದು ಖುಷಿ ಆಗ್ಬೇಕಾದ್ರೆ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಬೇಕು ಮತ್ತು ಪಕ್ಷವನ್ನ ಸಂಘಟನೆ ಮಾಡಬೇಕು. ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಸಂತ ಕೆಲಸ ತಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ಹೇಳ್ತಾ ಇವತ್ತು ಈ ಒಂದು ಕಾರ್ಯಕ್ರಮದಕ್ಕೆ ಕರೆಸಿ ಗೌರವಿಸಿ ನಮ್ಮನ್ನು ಕೂಡ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಆದಿನಾರಾಯಣರವರಿಗೆ, ನಮ್ಮ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕಾಂಗ್ರೆಸ್.